ಒಬ್ಬ ಭಿಕ್ಷುಕನ ರೂಪ ಧರಿಸಿ ಸುಮಾರು 7 ವರ್ಷಗಳ ಕಾಲ ಪಾಕಿಸ್ತಾನದಲ್ಲಿದ್ದು ಮಾಹಿತಿ ಕಲೆ ಹಾಕ್ತಾ ಇದ್ರು. ಮೂಲತಃ ಒಬ್ಬ IPS ಅಧಿಕಾರಿ, ಆದರೆ ಆಗಿದ್ದು ಗೂಢಚಾರಿ ಅಂದರೆ ಸ್ಪೈ. ಈಗ ನಮ್ಮ ದೇಶದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ. ಪಾಕಿಸ್ತಾನದ ಅಣ್ವಸ್ತ್ರ ಕಾರ್ಯಕ್ರಮಕ್ಕೆ ಅಡ್ಡಗಾಲು ಹಾಕಲು ತೆರಳಿದ್ದೆ ajit doval. ಇವ್ರನ್ನ ಕಳಿಸಿದ್ದು ಇಂದಿರಾ ಗಾಂಧಿ. 24 ಗಂಟೆಗಳ ಒಳಗೆ ಅಭಿನಂದನ್ ಅವರನ್ನು ಭಾರತಕ್ಕೆ ಕರೆತಂದದ್ದು ಕೂಡ ಇದೇ ajit doval. ಈ ajit doval ಅವರನ್ನ ಪಾಕಿಸ್ತಾನದಲ್ಲಿ ಏನು ಕರೀತಾರೆ ಗೊತ್ತಾ? ಅಜಿತ್ ಡೆವಿಲ್. ಸ್ನೇಹಿತರ ನಮಸ್ಕಾರ, Gaurish Akki ಸ್ಟುಡಿಯೋದ ಯೂಟ್ಯೂಬ್ ಚಾನಲ್ನ ವಿಡಿಯೋಗೆ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ನೀವು ಹಾಲಿವುಡ್ನ ಚಿತ್ರ ಸರಣಿ ಜೇಮ್ಸ್ ಬಾಂಡ್ ಸರಣಿಯ ಯಾವುದಾದ್ರೂ ಒಂದು ಫಿಲ್ಮ್ ನೀವು ನೋಡಿರ್ಬೋದು ಅಂತ ನಾನು ಅನ್ಕೋತೀನಿ. ಅದರಲ್ಲಿನ ಹೀರೋ ಯಾವ ಥರ ಫೈಟ್ ಮಾಡ್ತಾನೆ ಅಂದರೆ, ಎಷ್ಟೊಂದು ರೋಮಾಂಚನಕಾರಿ ದೃಶ್ಯಗಳಿರ್ತವೆ ಅಂತಂದರೆ ನೀವು ಅದಕ್ಕೆ ಫಿದಾ ಆಗಿರ್ತೀರ, ಅಂದರೆ ನೀವು ಮರಳಾಗಿರ್ತೀರ. ಆಮೇಲೆ ನೀವು ಈ ಥರ ಅಂದ್ಕೊಂಡ್ರೆ ಸಾಧ್ಯತೆ ಇದೆ. ಅದೇನು ಅಂದ್ಕೊಂಡಿರ್ತೀರ ಅಂದರೆ, ಇದೆಲ್ಲ ಕೇವಲ ಸಿನಿಮಾದಲ್ಲಿ ಮಾತ್ರ ಸಾಧ್ಯ, ಇದೆಲ್ಲ ಬರೀ ಫಿಲ್ಮಿ ಅನ್ನೋ ಥರ ನೀವು ಅಂದ್ಕೊಳ್ಳೋ ಸಾಧ್ಯತೆ ಇದೆ. ಆದರೆ ಇಂಥ ಒಬ್ಬ ನಿಜವಾದ ಜೇಮ್ಸ್ ಬಾಂಡ್ ನಮ್ಮ ಭಾರತದಲ್ಲಿ ಇದ್ದಾನೆ, ಈಗ ಇದ್ದಾನೆ ಅಂದರೆ ನೀವು ನಂಬ್ತೀರಾ? ಅವರು ಯಾರು ಅನ್ನೋ ಕುತೂಹಲ ನಿಮ್ಗೆ ಇದ್ದೇ ಇರುತ್ತೆ. ನೋಡಿ ಈ ಒಂದು ಚಿತ್ರವನ್ನು. ಎಸ್, ಇವರೇ ನಮ್ಮ ಭಾರತದ ಜೇಮ್ಸ್ ಬಾಂಡ್ ಅಂತ ಹೆಸರುವಾಸಿಯಾಗಿರುವಂಥ ajit doval. ಮೂಲತಃ ಒಬ್ಬ IPS ಅಧಿಕಾರಿ, ಆದರೆ ಆಗಿದ್ದು ಗೂಢಚಾರಿ ಅಂದರೆ ಸ್ಪೈ. ಈಗ ನಮ್ಮ ದೇಶದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ. ಮೊನ್ನೆ ಮುಗಿದ ಆಪರೇಷನ್ ಸಿಂಧೂರ್ನಲ್ಲಿ ಕೂಡ ಇವರದೇ ದೊಡ್ಡ ಪಾತ್ರ ಇತ್ತು. ಈ ajit doval ಅವರನ್ನ ಪಾಕಿಸ್ತಾನದಲ್ಲಿ ಏನು ಕರೀತಾರೆ ಗೊತ್ತಾ? ಅಜಿತ್ ಡೆವಿಲ್. ಹೌದು, ಪಾಕಿಸ್ತಾನದ ಭಯೋತ್ಪಾದಕ ಮನಸ್ಥಿತಿಗೆ ಡೆವಿಲ್ ಎನಿಸಿಕೊಂಡಿರುವ ಈ ajit doval ಯಾರು, ಎಲ್ಲಿಂದ ಶುರುವಾಯಿತು ಇವರ ಕರಿಯರ್, ಏನೆಲ್ಲ ಇವೆ ಅಜಿತನ ಸಾಹಸಗಳಲ್ಲಿ, ಬನ್ನಿ ನೋಡೋಣ. ajit doval ಪ್ರಸ್ತುತ ಭಾರತದ 5ನೇ ರಾಷ್ಟ್ರೀಯ ಭದ್ರತಾ ಸಲಹೆಗಾರ. ಇವರು ಜನಿಸಿದ್ದು ಜನವರಿ 20, 1945, ಉತ್ತರಾಖಂಡ್ ರಾಜ್ಯದಲ್ಲಿ ಜನಿಸಿದರು. ಇವರ ತಂದೆ ಮೇಜರ್ GN Doval ಅವರು ಭಾರತೀಯ ಸೇನೆಯಲ್ಲಿ ಅಧಿಕಾರಿಯಾಗಿದ್ದರು. ಅಜಿತ್ ಅವರು ರಾಜಸ್ಥಾನದ ಅಜ್ಮೀರ್ನ King George Royal Indian Military ಸ್ಕೂಲ್ನಲ್ಲಿ ಶಿಕ್ಷಣ ಪಡಿತಾರೆ. ಅದಾದ ನಂತರ 1967ರಲ್ಲಿ ಆಗ್ರಾ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡಿತಾರೆ. ನಂತರ 68ರಲ್ಲಿ ದೋವಲ್ ಅವರು ಕೇರಳ ಕೇಡರ್ಗೆ IPS ಅಧಿಕಾರಿಯಾಗಿ ಸೇರ್ಪಡೆಯಾಗ್ತಾರೆ. ಆದರೆ ಇದಾದ ನಂತರ ಅವರು IPS ಹುದ್ದೆಯಿಂದ ನಿರ್ಗಮಿಸಿ ಎಲ್ಲರಿಗೂ ಆಶ್ಚರ್ಯ ಆಗೋ ಥರ ಸೈಲೆಂಟಾಗಿ ಭಾರತದ ಗುಪ್ತಚರ ಇಲಾಖೆಯನ್ನು ಸೇರಿಕೊಳ್ತಾರೆ.
ಮತ್ತು ಗೂಢಚಾರನಾಗಿ ಪರಿವರ್ತನೆಗೊಳ್ತಾರೆ. ಗೂಢಚಾರನಾಗಿ ಅಂದರೆ ಸ್ಪೈ ಆಗಿ ಅವರು ಮೊದಲಿಗೆ ಎಲ್ಲಿಗೆ ಹೋಗಿದ್ದು ಗೊತ್ತಾ? ಅದೇ ನಮ್ಮ ಎವರ್ ಗ್ರೀನ್ ಶತ್ರು ಪಾಕಿಸ್ತಾನಕ್ಕೆ. 1974ರಲ್ಲಿ ಇಂದಿರಾ ಗಾಂಧಿ ಭಾರತ ಪ್ರಧಾನಿಯಾಗಿದ್ದಾಗ ಭಾರತ ನ್ಯೂಕ್ಲಿಯರ್ ಟೆಸ್ಟ್ ಮಾಡುತ್ತೆ. ಇದಾದ ನಂತರ ಪಾಕಿಸ್ತಾನ ಕೂಡ ಈ ಪ್ರಯತ್ನಕ್ಕೆ ಕೈ ಹಾಕುತ್ತೆ. ಸೊ ಈ ಒಂದು ಪಾಕಿಸ್ತಾನದ ಅಣ್ವಸ್ತ್ರ ಕಾರ್ಯಕ್ರಮದ ಬಗ್ಗೆ ಕಲೆ ಹಾಕಲು ಅಥವಾ ಪಾಕಿಸ್ತಾನದ ಅಣ್ವಸ್ತ್ರ ಕಾರ್ಯಕ್ರಮಕ್ಕೆ ಅಡ್ಡಗಾಲು ಹಾಕಲು ತೆರಳಿದ್ದೆ ajit doval. ಇವ್ರನ್ನ ಕಳಿಸಿದ್ದು ಇಂದಿರಾ ಗಾಂಧಿ. ಒಬ್ಬ ಭಿಕ್ಷುಕನ ರೂಪ ಧರಿಸಿ ಸುಮಾರು 7 ವರ್ಷಗಳ ಕಾಲ ಪಾಕಿಸ್ತಾನದಲ್ಲಿದ್ದು ಮಾಹಿತಿ ಕಲೆ ಹಾಕ್ತಾ ಇದ್ರು. ಪಾಕಿಸ್ತಾನದ ಕಹುಟಾ ಪ್ರಾಂತ್ಯದಲ್ಲಿದ್ದ ಖಾನ್ ರಿಸರ್ಚ್ ಸೆಂಟರ್ನಲ್ಲಿ ಈ ನ್ಯೂಕ್ಲಿಯರ್ ರಿಸರ್ಚ್ನ ಎಲ್ಲ ಕಾರ್ಯಕ್ರಮಗಳು ಬೆಳವಣಿಗೆಗಳು ನಡೀತಾ ಇದ್ವು. ಪಾಕಿಸ್ತಾನದ ಅಂದಿನ ಅಣ್ವಸ್ತ್ರ ಕಾರ್ಯಕ್ರಮದ ರೂವಾರಿ ಅಬ್ದುಲ್ ಖಾದಿರ್ ಖಾನ್ ಇದನ್ನು ಮುನ್ನಡೆಸ್ತಾ ಇದ್ರು. ಇಲ್ಲಿ ಕೆಲಸ ಮಾಡ್ತಾ ಇದ್ದ ವಿಜ್ಞಾನಿಗಳು ಹೋಗ್ತಾ ಇದ್ದ ಹೇರ್ ಕಟ್ ಸಲೂನ್ಗೆ ಹೋಗಿ ajit doval ಅವರು ಈ ವಿಜ್ಞಾನಿಗಳ ಕೂದಲಿನ ಸ್ಯಾಂಪಲ್ಗಳನ್ನ ಕಲೆ ಹಾಕಿ ಭಾರತಕ್ಕೆ ಕಳಿಸ್ತಾ ಇದ್ರು. ಯಾಕೆ ಅಂದರೆ ನ್ಯೂಕ್ಲಿಯರ್ ಕೇಂದ್ರದೊಳಗಂತೂ ಪ್ರವೇಶ ಸಾಧ್ಯ ಇಲ್ಲ. ಆದರೆ ಆ ಒಂದು ಸೆಂಟರ್ನಲ್ಲಿ ನ್ಯೂಕ್ಲಿಯರ್ ಪ್ರಯೋಗ ನಡೀತಾ ಇದ್ದರೆ ಅಲ್ಲಿರುವ ವಿಕಿರಣದ ಅಂಶ ಈ ವಿಜ್ಞಾನಿಗಳ ತಲೆ ಕೂದಲಿನಲ್ಲಿ ಇದ್ದೇ ಇರುತ್ತೆ. ಸೊ ಹಾಗೆ ಅವರು ಪಾಕಿಸ್ತಾನದ ನ್ಯೂಕ್ಲಿಯರ್ ಅಭಿವೃದ್ಧಿ ಕಾರ್ಯಕ್ರಮವನ್ನು ಪತ್ತೆ ಮಾಡಿದರು ಮತ್ತು ಅದನ್ನು ತಡೆ ಹಿಡಿದ್ರು. ಸೊ ಹೀಗೆ ಇದಕ್ಕೆ ಕಾರಣರಾದವರು ajit doval. ಇನ್ನು ಗೂಢಚಾರಿಯೊಬ್ಬನ ಬದುಕು ಹೇಗಿರುತ್ತೆ? ಇಲ್ಲಿ ಕೇವಲ ಗೆಲುವುಗಳು ಮಾತ್ರ ಇರಲ್ಲ, ಸೋಲುಗಳಿರ್ತವೆ, ಸೆಟ್ ಬ್ಯಾಕ್ಗಳಿರ್ತವೆ, ಹಿನ್ನಡೆಗಳಿರ್ತವೆ. ಮುಖ್ಯವಾಗಿ ಶತ್ರುಗಳ ಕೈಯಲ್ಲಿ ಸಿಕ್ಕಿಬಿದ್ರೆ ಪ್ರಾಣಕ್ಕೆ ಕುತ್ತು ಕೂಡ ಇರುತ್ತೆ. ಈ ಥರದೇ ಒಂದು ಘಟನೆಯ ಬಗ್ಗೆ ajit doval ಅವರೇ ಒಂದು ಕಾರ್ಯಕ್ರಮದಲ್ಲಿ ವಿವರಿಸಿದ್ದಾರೆ. ದೋವಲ್ ಅವರು ಆಗ ಲಾಹೋರ್ನಲ್ಲಿ ಗೂಢಚಾರಿಕೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರು ಸ್ಥಳೀಯ ಮುಸ್ಲಿಂ ವ್ಯಕ್ತಿಯಂತೆ ವೇಷ ಧರಿಸಿ ಅಲ್ಲಿನ ಮಾರುಕಟ್ಟೆ ಮತ್ತು ಮಸೀದಿಗಳಲ್ಲಿ ನಮಾಜ್ ಮಾಡಲು ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಅಲ್ಲಿ ಒಂದು ದಿನ ಒಬ್ಬ ಬಿಳಿ ದಾಡಿ ಬಿಟ್ಟು ಮಸೀದಿ ಎದುರು ಕುಳಿತಿದ್ದ ಒಬ್ಬ ವೃದ್ಧ ದೋವಲ್ ಅವರನ್ನು ಕರೀತಾನೆ. ಸುಮ್ಮನೆ ಕರೆದಿರಬೇಕು ಅಂತ ಆ ಮುದುಕನ ಬಳಿ ಇವರು ಹೋದಾಗ ಆತ ದೋವಲ್ ಅವರಿಗೆ ಅಚಾನಕ್ಕಾಗಿ ಒಂದು ಪ್ರಶ್ನೆ ಕೇಳ್ತಾನೆ, ನೀನು ಹಿಂದೂನಾ? ತಕ್ಷಣ ದೋವಲ್ ಹೇಳ್ತಾರೆ, ಅಲ್ಲ, ನಾನು ಹಿಂದೂ ಅಲ್ಲ. ಆದರೆ ಆ ಮುದುಕ ಅಲ್ಲಿಗೆ ಬಿಡೋದಿಲ್ಲ. ದೋವಲ್ ಅವರ ಕೈ ಹಿಡಿದುಕೊಂಡು ಗಲ್ಲಿಗಳನ್ನ ದಾಟಿ ಆತನ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಮತ್ತೆ ಕೇಳ್ತಾನೆ, ನೀ ಹಿಂದೂ ಅಲ್ವಾ ಅಂತೇಳಿ. ಆದರೆ ದೋವಲ್ ಮತ್ತೆ ಆ ಪ್ರಶ್ನೆನ ನಿರಾಕರಿಸ್ತಾರೆ. ಮತ್ತೆ ದೋವಲ್ ಅವರೇ ಕೇಳ್ತಾರೆ ಆ ಮುದುಕನಿಗೆ, ಯಾಕೆ ನೀವು ಈ ಥರ ಕೇಳ್ತಾ ಇದ್ದೀರಾ ಅಂತ. ಅದಕ್ಕೆ ಆ ವೃದ್ಧ ಕೊಟ್ಟ ಉತ್ತರ ಏನು ಗೊತ್ತಾ? ಆ ಉತ್ತರ ನಿಜಕ್ಕೂ ದೋವಲ್ ಅವರಿಗೆ ಶಾಕ್ ನೀಡುತ್ತೆ. ಇಂಥ ಸಣ್ಣ ವಿಷಯ ನನ್ನ ಗಮನಕ್ಕೆ ಬರದೇ ಹೋಯ್ತಲ್ಲ ಅಂತ ಮುಜುಗರ ಆಗುತ್ತೆ. ಆಗ ಆ ವೃದ್ಧ ajit doval ಅವರ ಕಿವಿಯನ್ನು ತೋರಿಸಿ ಹೇಳ್ತಾನೆ, ನಿನ್ನ ಕರ್ಣ ಛೇದ ಆಗಿದೆ, ಅಂದರೆ ಕಿವಿಗೆ ತೂತಿದೆ, ಇದು ಮುಸ್ಲಿಮರಲ್ಲಿ ನಿಷಿದ್ಧ, ಇದನ್ನು ಹಿಂದೂಗಳು ಮಾತ್ರ ಮಾಡಿಕೊಳ್ತಾರೆ ಅಂತ. ಇಲ್ಲ, ನಾನು ಕನ್ವರ್ಟ್ ಆಗಿದ್ದೀನಿ ಅಂತ ದೋವಲ್ ಆ ಮುದುಕನಿಗೆ ಹೇಳಿದರೆ ಆತ ಹೇಳ್ತಾನೆ, ಇಲ್ಲ, ನೀನೆಂದೂ ಮುಸ್ಲಿಂ ಆಗಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಇದಾದ ದೋವಲ್ ಅವರಿಗೆ ಕುತೂಹಲ ಕೆರಳಿ, ಇದೆಲ್ಲ ನಿಮಗೆ ಹೇಗೆ ಗೊತ್ತಾಯಿತು, ನೀವು ಹೇಗೆ ಗಮನಿಸಿದ್ರಿ ಅಂತ ಕೇಳಿದಾಗ ಆತ ಹೇಳ್ತಾನೆ, ನಾನು ಕೂಡ ಹಿಂದೂನೇ, ಇಲ್ಲಿನ ಮುಸ್ಲಿಮರು ನನ್ನ ಇಡೀ ಕುಟುಂಬವನ್ನು ಕೊಂದು ಹಾಕಿದ್ದಾರೆ, ಜೀವನ ನಡೆಸಲು ನಾನು ಮುಸ್ಲಿಂನಂತೆ ವೇಷ ಧರಿಸಿ ಬದುಕ್ತಾ ಇದ್ದೀನಿ ಅಂತ ಆತ ತನ್ನ ಕಷ್ಟ ಹೇಳಿಕೊಂಡಂತೆ. ಇದು ದೋವಲ್ ಅವರು ಸಿಕ್ಕಿ ಹಾಕಿಕೊಳ್ಳೋದ್ರಿಂದ ಜಸ್ಟ್ ಮಿಸ್ ಆದ ಕಥೆ.
ಈ ಘಟನೆ ಆದಮೇಲೆ ajit doval ಅವರು ತಮ್ಮ ಕಿವಿಯನ್ನು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಳ್ತಾರೆ. ಇದು ಪಾಕಿಸ್ತಾನದ ಕಥೆಯಾದರೆ, ಪಾಕಿಸ್ತಾನದಿಂದ ಭಾರತಕ್ಕೆ ajit doval ಬಂದದ್ದು ಯಾವಾಗ? ಅವರ ಹೆಸರು ಭಾರತದ ಮುಖ್ಯ ವಾಹಿನಿಯಲ್ಲಿ ಕಂಡದ್ದು ಎಲ್ಲಿ, ಯಾವಾಗ ಅಂದರೆ ಅದು ಆಪರೇಷನ್ ಬ್ಲ್ಯಾಕ್ ಥಂಡರ್ನಲ್ಲಿ. ಏನು ಇದು operation black thunder? ಬನ್ನಿ ನೋಡೋಣ. ಅದು 1986ನೇ ಇಸ್ವಿ, ಅಂದರೆ 40 ವರ್ಷಗಳ ಹಿಂದೆ. ಆ ಕಾಲದಲ್ಲಿ ಸಿಖ್ ಪ್ರತ್ಯೇಕ ದೇಶ ಬೇಕು ಎಂಬ ಖಲಿಸ್ತಾನಿ ಚಳವಳಿಯ ಕೂಗು ಹಿಂಸಾಚಾರವಾಗಿ ಬದಲಾಗಿತ್ತು. ಇದಕ್ಕೆ 1984ರಲ್ಲಿ ನಡೆದ ಸಿಖ್ ನರಮೇಧ ತುಪ್ಪ ಸುರಿದಿತ್ತು. 1984ರ ಸಿಖ್ ಹತ್ಯಾಕಾಂಡ ನಡೆದದ್ದು ಯಾಕೆ ಅಂತ ನಿಮಗೆ ಗೊತ್ತಿರಬಹುದು. ಇಂದಿರಾ ಗಾಂಧಿಯ ಹತ್ಯೆಯ ನಂತರ ಈ ನರಮೇಧ ನಡೆದಿತ್ತು. ಇನ್ನು ಈ ಖಲಿಸ್ತಾನಿಯ ಹಿಂಸಾಚಾರಕ್ಕೆ ಪಾಕಿಸ್ತಾನದ ಕುಮ್ಮಕ್ಕು ಕೂಡ ಇತ್ತು. ಇದಕ್ಕೆ ಕಾರಣ ಬಾಂಗ್ಲಾದೇಶವನ್ನು ತನ್ನಿಂದ ಪ್ರತ್ಯೇಕ ಮಾಡಿದ್ದು ಭಾರತ ಎಂಬ ದ್ವೇಷ. ಆ ಸಮಯದಲ್ಲಿ ಅಂದರೆ 1986ರಲ್ಲಿ ಪಂಜಾಬ್ ರಾಜ್ಯದ ಅಮೃತ್ಸರದಲ್ಲಿರುವ ಗೋಲ್ಡನ್ ಟೆಂಪಲ್ ಖಾಲಿಸ್ತಾನಿ ಭಯೋತ್ಪಾದಕರ ಕೈವಶವಾಗಿತ್ತು. ಅಲ್ಲಿಯೇ ಅವರು ಬೀಡ್ಬಿಟ್ಟಿದ್ರು. ಇವರನ್ನು ಹೊರತರೋದು ಹೇಗೆ ಅನ್ನೋದು ಭಾರತ ಸರ್ಕಾರಕ್ಕೆ ಮತ್ತೊಮ್ಮೆ ತಲೆನೋವಾಗಿ ಪರಿಣಮಿಸಿತ್ತು. ಆಗ ಆಪತ್ ಬಾಂಧವನಾಗಿ ಬಂದದ್ದೇ ಇದೇ ajit doval. ಅಜಿತ್ ಅವರು ಸೈಕಲ್ ರಿಕ್ಷಾ ಚಾಲಕನಂತೆ ವೇಷ ಬದಲಾಯಿಸಿಕೊಂಡು ಗೋಲ್ಡನ್ ಟೆಂಪಲ್ ಗುರುದ್ವಾರದ ಹೊರಗೆ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಸುತ್ತಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಒಬ್ಬ ಖಲಿಸ್ತಾನಿ ಭಯೋತ್ಪಾದಕ ಇವರನ್ನು ಹಿಡಿದು ಯಾರು ನೀನು ಅಂತ ವಿಚಾರಿಸ್ತಾನೆ. ಆಗ ದೋವಲ್ ಅವರು ತಾನು ಪಾಕಿಸ್ತಾನದ ISI agent ಅಂತ ಸುಳ್ಳು ಹೇಳ್ತಾರೆ. ಪಾಕಿಸ್ತಾನ ಖಲಿಸ್ತಾನಕ್ಕೆ ಬೆಂಬಲ ನೀಡ್ತಾ ಇದೆ ಎಂದು ತಿಳಿದಿದ್ದ ಆ ಭಯೋತ್ಪಾದಕ ಹಿಂದೆ ಮುಂದೆ ಯೋಚನೆ ಮಾಡದೆ ದೋವಲ್ ಅವರನ್ನು ಒಳಗೆ ಬಿಟ್ಕೊಳ್ತಾನೆ. ಇದೇ ನೋಡಿ ಟರ್ನಿಂಗ್ ಪಾಯಿಂಟ್. ಒಳಗೆ ಸೇರಿಕೊಂಡ ದೋವಲ್ ಮಾಡಿದ್ದೇನು? ದೋವಲ್ ಅವರ ಚಾಣಾಕ್ಷ ನೀತಿ ಇಲ್ಲಿ ಬಯಲಾಗುತ್ತೆ. ಒಳಗೆ ಸೇರಿಕೊಂಡ ದೋವಲ್ ಅವರು ಗೋಲ್ಡನ್ ಟೆಂಪಲ್ ಒಳಗಿದ್ದ ಖಲಿಸ್ತಾನದ ಭಯೋತ್ಪಾದಕರ ನಂಬಿಕೆಯನ್ನು ಗಳಿಸಿಕೊಳ್ತಾರೆ. ನಂತರ ಖಲಿಸ್ತಾನಿಗಳ ಮಧ್ಯೆಯೇ ಅಪನಂಬಿಕೆ ಬೆಳೆಸಲು ಆರಂಭಿಸ್ತಾರೆ. ಗೋಲ್ಡನ್ ಟೆಂಪಲ್ ಆಚೆ ಕಾಯುತ್ತಿದ್ದ ಭಾರತೀಯ ಸೇನೆ ಗುರುದ್ವಾರದ ಒಳಗೆ ಬರುವ ನೀರಿನ ವ್ಯವಸ್ಥೆಯನ್ನು ನಿಲ್ಲಿಸ್ತಾರೆ. ಆಹಾರ ವ್ಯವಸ್ಥೆ ನಿಂತು ಹೋಗುತ್ತೆ. ಇವುಗಳ ಮಧ್ಯೆ ಖಲಿಸ್ತಾನಿಗಳಲ್ಲಿ ಭಯ ಹುಟ್ಟಿಸುವ ಕಾರ್ಯವನ್ನು ಕೂಡ ದೋವಲ್ ಮಾಡ್ತಾರೆ. ಕೊನೆಗೆ ಈ ಕಾರ್ಯಾಚರಣೆ ಖಲಿಸ್ತಾನಿ ಭಯೋತ್ಪಾದಕರು ಸರೆಂಡರ್ ಆಗುವುದರೊಂದಿಗೆ ಅಂತ್ಯಗೊಳ್ಳುತ್ತೆ. ಇದರ ಯಶಸ್ಸು ajit doval ಅವರ ಬುದ್ಧಿವಂತಿಕೆ ಮತ್ತು ಸಾಹಸಕ್ಕೆ ಸಲ್ಲುತ್ತೆ. ಇಂಥ ajit doval ಅವರು 2005ನೇ ಇಸ್ವಿಯಲ್ಲಿ ಭಾರತದ IB ಅಂದರೆ ಇಂಟೆಲಿಜೆನ್ಸ್ ಬ್ಯೂರೋ ಡೈರೆಕ್ಟರ್ ಆಗಿ ನಿವೃತ್ತಿ ಹೊಂದ್ತಾರೆ. ಅಲ್ಲಿಗೆ ಈ ದೈತ್ಯ ಗೂಢಚಾರಿಯ ಸೇವೆ ಮುಗಿದೋಯಿತು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ದೇಶಕ್ಕಾಗಿ ಪಾಕಿಸ್ತಾನದ ನೆಲದಲ್ಲಿ ಬರೋಬ್ಬರಿ 7 ವರ್ಷಗಳ ಕಾಲ ಗುಪ್ತ ಮಾಹಿತಿಯನ್ನು ಕಲೆ ಹಾಕಿದ್ದ ದೋವಲ್ ಮೇಲೆಯೇ ಅಂದಿನ ಅಂದರೆ 2012ರಲ್ಲಿ ಅಧಿಕಾರದಲ್ಲಿದ್ದ UPA ಸರ್ಕಾರ ಕಣ್ಣಿಡಲು ಯೋಚನೆ ಮಾಡುತ್ತೆ, ಕಣ್ಣಿಡಲು ಆದೇಶ ನೀಡುತ್ತೆ. ಯಾಕೆಂದರೆ ಅಂದು ಸರ್ಕಾರದ ವಿರುದ್ಧ ನಡೀತಾ ಇದ್ದ ರಾಮದೇವ್ ಮತ್ತು ಅಣ್ಣಾ ಹಜಾರೆ ಅವರ ಚಳವಳಿಗೆ ಇವರೇ ಸೂತ್ರಧಾರ ಅಂತ ಕಾಂಗ್ರೆಸ್ ಸರ್ಕಾರ ದೋವಲ್ ಅವರ ಮೇಲೆಯೇ ಗೂಢಚಾರಿಕೆ ನಡೆಸುತ್ತೆ.
ಒಂದೆಡೆ ದೇಶಭಕ್ತಿ, ಇನ್ನೊಂದೆಡೆ ರಾಜಕೀಯ. ನಿಮ್ಗೆ ಅರ್ಥ ಆಗಿರುತ್ತೆ. ಇದೆಲ್ಲವೂ ಮುಗಿದ ನಂತರ ತನ್ನ ಕುಟುಂಬ, ತನ್ನ ಸಮಾಜ ಸೇವೆ ಅಂತ ಇದ್ದ ajit doval ಅವರಿಗೆ 2014ರಲ್ಲಿ ಒಂದು ಫೋನ್ ಕಾಲ್ ಬರುತ್ತೆ. ಅದು ಯಾರ್ದು ಗೊತ್ತಾ? ಹೊಸದಾಗಿ ಆಯ್ಕೆಯಾಗಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರ ಕರೆಯಾಗಿರುತ್ತೆ ಅದು. ಅದಾದ ನಂತರ ನಡೆದದ್ದೆಲ್ಲ ಇತಿಹಾಸ. ಒಬ್ಬ ಗೂಢಚಾರಿಯ ಕೆಲಸ ಮಾಡಿದ್ದ IB ನಿರ್ದೇಶಕನಾಗಿ ನಿವೃತ್ತನಾಗಿದ್ದ ajit doval ಈಗ ಮತ್ತೊಂದು ಪ್ರತಿಷ್ಠಿತ ಅತ್ಯಂತ ಮಹತ್ವದ ಹುದ್ದೆಗೆ ನೇಮಕಗೊಳ್ತಾರೆ. ಅದ್ಯಾವುದು ಗೊತ್ತಾ? ರಾಷ್ಟ್ರೀಯ ಭದ್ರತಾ ಸಲಹೆಗಾರ, national security advisor. National security advisor ಅಥವಾ ಭದ್ರತಾ ಸಲಹೆಗಾರನ ಕೆಲಸ ಏನು ಅಂತ ಕೆಲವೊಬ್ಬರಿಗೆ ಅನುಮಾನ ಇರುತ್ತೆ. ಅದಕ್ಕೆ ಮೊದಲ ಉತ್ತರ ಸಿಗೋದು ಇರಾಕ್ನಲ್ಲಿ ನಡೆದ ಕಾರ್ಯಾಚರಣೆ. ಇರಾಕ್ನಿಂದ ಭಾರತೀಯ ಮೂಲದ 46 ನರ್ಸ್ಗಳನ್ನು ಐಸಿಸ್ ಭಯೋತ್ಪಾದಕರ ಮೂಗಿನ ಕೆಳಗಿನಿಂದ ಪಾರು ಮಾಡಿದ್ದು ಇದೇ ajit doval. ಇನ್ನು 2014ರ ನಂತರ ಪಾಕಿಸ್ತಾನದ ಕುರಿತಾಗಿ ಭಾರತದ ಧೋರಣೆ ಬದಲಾಗಿದ್ದು ಕೂಡ ನೀವು ಗಮನಿಸಿರಬಹುದು. ಆದರೆ ಬದಲಾದ ಧೋರಣೆ ವಿಶ್ವಕ್ಕೆ ಮತ್ತು ಪಾಕಿಸ್ತಾನಕ್ಕೆ ಗೊತ್ತಾಗಿದ್ದು 2016ರಲ್ಲಿ. ಹೌದು, 2016 ಸೆಪ್ಟೆಂಬರ್ 18ರಂದು ಪಾಕಿಸ್ತಾನ ಜಮ್ಮು ಕಾಶ್ಮೀರದ ಬಾರಾಮುಲ್ಲಾ ಜಿಲ್ಲೆಯ uriಯ ಸೇನಾ ನೆಲೆಯ ಮೇಲೆ ಭಯೋತ್ಪಾದಕರ ದಾಳಿ ನಡೆಸುತ್ತೆ. ಈ ದಾಳಿಯಲ್ಲಿ 19 ಯೋಧರು ಮೃತಪಟ್ಟು 30 ಜನ ಗಾಯಗೊಳ್ತಾರೆ. ಆದರೆ ಈ ಸಂದರ್ಭದಲ್ಲಿ ಭಾರತ ಬದಲಾಗಿರುತ್ತೆ. ಕೇವಲ ಗೊಣುಕೊಂಡು ಕೂತ್ಕೊಳ್ಳುವಂಥ ಭಾರತ ಅದಾಗಿರಲ್ಲ. ಅದು ಗೊತ್ತಾಗಿದ್ದು ಅದೇ ವರ್ಷ ಸೆಪ್ಟೆಂಬರ್ ತಿಂಗಳ 28ರಂದು ಪಾಕಿಸ್ತಾನದ ಮೇಲೆ ಮಾಡಿದ್ದ ಸರ್ಜಿಕಲ್ ಸ್ಟ್ರೈಕ್ ಮೂಲಕ. ಈ ಕುರಿತಾಗಿ ದೋವಲ್ ಅವರೊಂದು ಕಾರ್ಯಕ್ರಮದಲ್ಲಿ ಹೀಗೆ ಹೇಳ್ತಾರೆ: ಭಾರತ ಇಲ್ಲಿಯ ತನಕ ಕೇವಲ ರಕ್ಷಣಾತ್ಮಕ ಆಟವನ್ನು ಆಡ್ಕೊಂಡು ಬಂದಿದೆ, ಅಂದರೆ ಡಿಫೆನ್ಸಿವ್. ಆದರೆ ಇದರಿಂದ ಕೆಲಸ ನಡೆಯೋದಿಲ್ಲ. ಹೀಗಾಗಿ ಭಾರತ ಈಗ ರಕ್ಷಣೆ ಜೊತೆಗೆ ಆಕ್ರಮಣವನ್ನು ಕೂಡ, ಅಂದರೆ ಅಫೆನ್ಸಿವ್ ಆಗಿರೋದನ್ನು ಕೂಡ ರೂಢಿ ಮಾಡಿಕೊಳ್ಳಬೇಕಿದೆ. ajit doval ಅವರು 2016ರಲ್ಲಿ ಎಕ್ಸಾಕ್ಟ್ಲಿ ಮಾಡಿದ್ದು ಇದನ್ನೇ. ಯಾರು ಊಹೆ ಮಾಡದ ನಿರ್ಧಾರವನ್ನು ಭಯೋತ್ಪಾದಕರ ವಿರುದ್ಧ ಭಾರತ ಅಂದು ತೆಗೆದುಕೊಳ್ತು. ಪಾಕಿಸ್ತಾನ ಹಿಂದೆ ಎಂದೂ ನೋಡಿರದ ಭಾರತವನ್ನು ಅಂದು ಕಂಡಿತ್ತು. ನಮ್ಮ ಸೈನಿಕರು ರಾತ್ರೋರಾತ್ರಿ ಪಾಕಿಸ್ತಾನದಲ್ಲಿರುವ ಉಗ್ರ ತರಬೇತಿ ಶಿಬಿರಗಳನ್ನು ಧ್ವಂಸ ಮಾಡಿ ಬಂದಿದ್ರು. ಅದುವೇ ಸರ್ಜಿಕಲ್ ಸ್ಟ್ರೈಕ್. ಇದರ ಹಿಂದೆ ಇದ್ದದ್ದು ಒನ್ಸ್ ಅಗೇನ್ ಇದೇ ajit doval. ಮುಂದೆ 2019ರಲ್ಲಿ ಪುಲ್ವಾಮಾ ಭಯೋತ್ಪಾದಕ ದಾಳಿಯ ವಿರುದ್ಧ ಪಾಕಿಸ್ತಾನಕ್ಕೆ ಪ್ರತ್ಯುತ್ತರ ನೀಡಿದ ಬಾಲಾಕೋಟ್ ವೈಮಾನಿಕ ದಾಳಿಯ ಹಿಂದೆ ದಾಳ ಉದುರಿಸಿದ್ದು ಕೂಡ ಇದೇ ajit doval. ಅದರೊಂದಿಗೆ ಅಲ್ಲಿ ಇನ್ನೊಂದು ಘಟನೆ ನಡೆಯುತ್ತೆ. ಅದೇನೆಂದರೆ, ನಮ್ಮ ವಾಯುಪಡೆಯ ಅಧಿಕಾರಿ wing commander fighter pilot Abhinandan Varthaman ಅವರು ಪಾಕಿಸ್ತಾನದ ಸೇನೆಗೆ ಸೆರೆ ಸಿಗ್ತಾರೆ. ಅಲ್ಲಿ ಟೀ ಕುಡಿದ ದೃಶ್ಯಗಳನ್ನ ನೀವು ನೋಡಿರ್ತೀರ. ಟೀ ಹೇಗಿದೆ ಅಂದಾಗ ಫೆಂಟಾಸ್ಟಿಕ್ ಅಂತ ಹೇಳಿದ್ದು ನಿಮಗೆ ನೆನಪಿರ್ಬೋದು. ಆಗ ದ್ವಿಪಕ್ಷೀಯ ಮಾತುಕತೆ ನಡೆಸಿ 24 ಗಂಟೆಗಳ ಒಳಗೆ ಅಭಿನಂದನ್ ಅವರನ್ನು ಭಾರತಕ್ಕೆ ಕರೆತಂದದ್ದು ಕೂಡ ಇದೇ ajit doval. ಈ ಸಂದರ್ಭದಲ್ಲಿ ಆ ಥರ ಅಂದರೆ ಅಭಿನಂದನ್ ವರ್ತಮಾನ್ ಅವರನ್ನು ಇಮ್ಮಿಡಿಯೇಟ್ ಆಗಿ 24 ಗಂಟೆಗಳ ಒಳಗೆ ಭಾರತಕ್ಕೆ ಬಿಟ್ಟು ಕೊಡೋದರ ಹಿಂದೆ ajit doval ಮಾಡಿದ್ದೇನು ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಇರಬಹುದು. ಆ ಪ್ರಶ್ನೆಗೆ ಉತ್ತರ ಪಾಕಿಸ್ತಾನದ ಒಬ್ಬ ಮಂತ್ರಿ ಹೇಳ್ತಾರೆ. ಪಾಕಿಸ್ತಾನ ಅಭಿನಂದನ್ ಅವರನ್ನು ಬಿಟ್ಟದ್ದು ಯಾವುದೇ ಶಾಂತಿಗಾಗಿ, ಸೌಹಾರ್ದತೆಗಾಗಿ ಅಲ್ಲ, ಬದಲಾಗಿ ಭಯದಿಂದ. ಒಂದು ದ್ವಿಪಕ್ಷೀಯ ಮಾತುಕತೆಯಲ್ಲಿ ಆರ್ಮಿ ಚೀಫ್ ಮತ್ತು ರಕ್ಷಣಾ ಸಚಿವರ ಕೈ ನಡುಗ್ತಾ ಇತ್ತು, ಹಣೆ ಬೆವರ್ತಾ ಇತ್ತು. ಅದಕ್ಕೆ ಕಾರಣ ಅಭಿನಂದನ್ ಅವರನ್ನು ಬಿಡದೇ ಇದ್ದರೆ ಭಾರತ ಸರಿಯಾಗಿ ರಾತ್ರಿ 9 ಗಂಟೆಗೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡಲಿದೆ ಅನ್ನೋದು ಅವರಿಗೆ ಗೊತ್ತಾಗಿತ್ತು. ಹೀಗೆ ಪಾಕಿಸ್ತಾನ ajit doval ಅವರಿಗೆ ಎಷ್ಟು ಹೆದರುತ್ತೆ ಅಂದರೆ ಅಲ್ಲಿನ ಸೇನೆ, ಸರ್ಕಾರ ajit doval ಅವರನ್ನ ಅಜಿತ್ ಡೆವಿಲ್ ಅಂತ ಕರೆಯುತ್ತೆ. ನಂತರ 2019ರಲ್ಲಿ ಜಮ್ಮು ಕಾಶ್ಮೀರದ ಆರ್ಟಿಕಲ್ 370ರ ರದ್ದತಿ ಇರ್ಬೋದು, ಈಶಾನ್ಯ ರಾಜ್ಯಗಳಲ್ಲಿ ಬಂಡುಕೋರರ ಜೊತೆಗೆ ಶಾಂತಿ ಒಪ್ಪಂದ, ಚೀನಾ ಮತ್ತು ಭಾರತ ಗಡಿಯಲ್ಲಿ ಒತ್ತಡ ಹೆಚ್ಚಾದಾಗ ದ್ವಿಪಕ್ಷೀಯ ಮಾತುಕತೆ ನಡೆಸಿದ್ದು. ಅಷ್ಟೇ ಅಲ್ಲದೆ ಪ್ರಸ್ತುತ ಭಾರತ, ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿರುವ ಭಯೋತ್ಪಾದಕ ಶಿಬಿರಗಳ ಮೇಲೆ ದಾಳಿ ನಡೆಸಿದ operation sindoor, ಹೀಗೆ ಭಾರತ ಸರ್ಕಾರದ ವಿವಿಧ ನಿರ್ಣಯಗಳ ಹಿಂದೆ, ವಿವಿಧ ನಿರ್ಧಾರಗಳ ಹಿಂದೆ, ವಿವಿಧ ಆಕ್ರಮಣಗಳ ಹಿಂದೆ ಕೇಳಿಬರುವಂಥ ಒಂದೇ ಒಂದು ಹೆಸರು, ಅದುವೇ ajit doval. Ajit doval ಅವರಿಗೆ ಭಾರತ ಸರ್ಕಾರದಿಂದ ಶೌರ್ಯ ಪ್ರಶಸ್ತಿ, ಪೊಲೀಸ್ ಮೆಡಲ್, ರಾಷ್ಟ್ರಪತಿಗಳ ಪದಕ, ಹೀಗೆ ಹಲವು ಪ್ರಶಸ್ತಿಗಳು ದೊರೆತಿವೆ. ಇದರೊಂದಿಗೆ ದೋವಲ್ ಅವರು 2009ರಲ್ಲಿ ರಾಜಕೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳು ಕುರಿತು ಚರ್ಚೆ ಮಾಡುವ ಒಂದು ಥಿಂಕ್ ಟ್ಯಾಂಕ್ ಅನ್ನು ಕೂಡ ಹುಟ್ಟಾಕ್ತಾರೆ. ಅದರ ಹೆಸರು ವಿವೇಕಾನಂದ ಅಂತಾರಾಷ್ಟ್ರೀಯ ಫೌಂಡೇಶನ್. ಸ್ನೇಹಿತರೆ, ಇದು ಭಾರತದ ಜೇಮ್ಸ್ ಬಾಂಡ್ ಎಂದೇ ಖ್ಯಾತಿಗೊಂಡಿರುವ ajit doval ಅವರ ಜೀವನ ಮತ್ತು ಸಾಧನೆ. ಇಂಥ ಹಲವು ಜೇಮ್ಸ್ ಬಾಂಡ್ಗಳು ಭಾರತದಲ್ಲಿದ್ದಾರೆ, ಇದ್ರು ಮತ್ತು ಇರ್ತಾರೆ. ajit doval ಅವರ ಈ ಸಾಧನೆಗಳ ಕುರಿತು ನಿಮಗೇನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಯಾವುದಾದ್ರೂ ಪಾಯಿಂಟ್ ಮಿಸ್ ಮಾಡಿದರೆ ಅದನ್ನು ಕೂಡ ದಯವಿಟ್ಟು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ Gaurish Akki Studio. ನಮಸ್ಕಾರ.